ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಶುಕ್ರವಾರ ಶ್ರೀ ಮಹಾಲಕ್ಷ್ಮೀ ದೇವಿಯ ವಾರ. ಶುಕ್ರವಾರದ ದಿವಸ ಲಕ್ಷ್ಮೀ ಮಾತೆಯ ಕೃಪೆಯನ್ನು ನಮ್ಮದಾಗಿಸಿಕೊಳ್ಳುವುದಕ್ಕೆ ಉಪಾಯ ಸೇವೆ ಮಾಡಿದರೆ ಅದರ ಫಲ ಅತಿ ಶೀಘ್ರವಾಗಿ ಫಲಿಸುತ್ತದೆ. ನಾನು ಈಗ ಹೇಳುವ ಈ ಸೇವೆ ಲಕ್ಷ್ಮೀ ಮಾತೆಯ ಅತಿ ಪ್ರಿಯವಾದ ಸೇವೆ. ಈ ಸೇವೆಯನ್ನು ನೀವು ಸಂಕಲ್ಪಯುಕ್ತವಾಗಿ 11 ಶುಕ್ರವಾರ ಮಾಡಬೇಕು. ಮುಂದೆ ನೀವು ಕಂಟಿನ್ಯೂ ಮಾಡಿದರೂ ಒಳ್ಳೆಯದು. ಲಕ್ಷ್ಮೀ ಮಾತೆಯನ್ನು ನಮ್ಮ ಮನೆಯಲ್ಲಿ ಸ್ಥಿರವಾಗಿಟ್ಕೋಬೇಕಾದ್ರೆ ಮಾತೆಯ ಆಶೀರ್ವಾದ ನಿಮ್ಮದಾಗಿಸಿಕೊಳ್ಳಲು ಅತ್ಯಂತ ಪ್ರಭಾವಿಯಾದ ಸೇವೆ ಇದು. ಏನು ಮಾಡಬೇಕು ಅಂತ ನೋಡೋಣ. ಲಕ್ಷ್ಮೀ ಮಾತೆಯ ಎದುರಿಗೆ ನೀವು ನಿಮ್ಮ ಸಮಸ್ಯೆಯನ್ನು ಹೇಳಿ 11 ಶುಕ್ರವಾರ ಕುಮಾರಿ ಕನ್ಯೆಯರ ಪೂಜೆ ಮಾಡ್ತೀನಿ, ನನ್ನ ಸಮಸ್ಯೆ ದೂರ ಮಾಡಿ ಅಂತ ವಿನಂತಿಯನ್ನು ಮಾಡಿಕೊಳ್ಳಬೇಕು. ಕುಮಾರಿ ಕನ್ಯೆಯರು ಅಂದರೆ 9 ವರ್ಷದ ಒಳಗಿನ ಹೆಣ್ಣು ಮಕ್ಕಳು. ಬರುವ ಶುಕ್ಲ ಪಕ್ಷದ ಶುಕ್ರವಾರ ನೀವು ಈ ಸೇವೆಗೆ ಪ್ರಾರಂಭ ಮಾಡಿದರೂ ಒಳ್ಳೆಯದು, ಇಲ್ಲ ಅಂದರೆ ಯಾವುದೇ ಶುಕ್ರವಾರದಿಂದ ಪ್ರಾರಂಭಿಸಿದರೂ ಪರವಾಗಿಲ್ಲ. 9 ವರ್ಷದ ಒಳಗಿನ ಹೆಣ್ಣು ಮಕ್ಕಳು ಶ್ರೀದೇವಿಯ ರೂಪವಾಗಿರುತ್ತಾರೆ. 5, 7, 9 ಅಥವಾ 11 ಈ ಸಂಖ್ಯೆಯಲ್ಲಿ 9 ವರ್ಷದ ಒಳಗಿನ ಹೆಣ್ಣು ಮಕ್ಕಳನ್ನು 11 ಶುಕ್ರವಾರ ಪೂಜೆ ಮಾಡಬೇಕು. ಮುಸ್ಸಂಜೆಯ ಹೊತ್ತಿನಲ್ಲಿ ಈ ಸೇವೆಯನ್ನು ಮಾಡಬೇಕು. ಮುಸ್ಸಂಜೆಯ ಹೊತ್ತಿನಲ್ಲಿ ಮನೆಯಲ್ಲಿ ದೀಪ ಬೆಳಗಿಸಿ, ಹೊಸ್ತಿಲಿನ ಹತ್ತಿರ ದೀಪವನ್ನು ಬೆಳಗಿಸಿ ಲಕ್ಷ್ಮೀ ಕಲಶವನ್ನು ತುಂಬಿಡಿ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಂಖ್ಯೆಯಲ್ಲಿ ಕುಮಾರಿ ಕನ್ಯೆಯರನ್ನು ಮನೆಗೆ ಕರೆದುಕೊಂಡು ಬನ್ನಿ. ಆಸನ ಹಾಸಿ ಅವರನ್ನು ಕುಳಿಸಿ. ಮೊದಲಿಗೆ ನೀರಿನಿಂದ ಕಾಲನ್ನು ತೊಳೆಯಿರಿ. ಈ ನೀರಿಗೆ ಸ್ವಲ್ಪ ಗುಲಾಬಿ ಜಲವನ್ನು ಹಾಕಿ. ಕಾಲು ತೊಳೆದ ಮೇಲೆ ನೀವು ಕಾಲಿನ ಹೆಬ್ಬೆರಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಮತ್ತು ಒಂದು ಹೂವನ್ನು ಇಡಿ. ನಮಸ್ಕಾರ ಮಾಡಿ. ಹೆಣ್ಣು ಮಕ್ಕಳ ಹಣೆಗೂ ಅರಿಶಿನ ಕುಂಕುಮವನ್ನು ಹಚ್ಚಿಡಿ. ಎಲ್ಲರಿಗೂ ಒಂದೊಂದು ಗುಲಾಬಿ ಹೂವು ಅಥವಾ ಮಲ್ಲಿಗೆ ಹಾರನ್ನು ಕೊಡಿ. ಕುಮಾರಿ ಕನ್ಯೆಯರಿಗೆ ಆರತಿಯನ್ನು ಬೆಳಗಿಸಬೇಕು. ಬಾದಾಮಿ ಹಾಲು, ಹಾಲು ಸಕ್ಕರೆ ಅಥವಾ ಯಾವುದಾದರೂ ಒಂದು ಪಾಯಸ ನೈವೇದ್ಯಕ್ಕಾಗಿ ತಿನ್ನಲಿಕ್ಕೆ ಕೊಡಿ. ಇವುಗಳಲ್ಲಿ ನಿಮಗೆ ಯಾವುದು ಸಾಧ್ಯನೋ ಅದನ್ನು ಕೊಟ್ಟರೂ ಪರವಾಗಿಲ್ಲ. ಕುಮಾರಿ ಕನ್ಯೆಯರು ಊಟ ಮಾಡಿದಂತಹ ಎಂಜಲು ನೀರನ್ನು ಮರುದಿನ ಬೆಳಗ್ಗೆ ನೀವು ಹೂವಿನ ಗಿಡಕ್ಕೆ ಹಾಕಬೇಕು. ನಿಮಗೆ ಸಾಧ್ಯವಾದರೆ ಪ್ರತಿ ಶುಕ್ರವಾರ ಯಾವುದಾದರೂ ಒಂದು ವಸ್ತುವನ್ನು ಕೊಡುಗೆಯಾಗಿ ಕೊಡಿ. ಇಲ್ಲ ಅಂದರೆ 11ನೇ ಶುಕ್ರವಾರ ಕೊಟ್ಟರೂ ಪರವಾಗಿಲ್ಲ. ಈ ಸೇವೆ ಲಕ್ಷ್ಮೀ ಮಾತೆಯ ಅತಿ ಪ್ರಿಯವಾದ ಸೇವೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಅತಿ ಸುಲಭ ಸೇವೆ ಕೂಡ ಇದು. ಪರೋಕ್ಷವಾಗಿ ಲಕ್ಷ್ಮೀ ಮಾತೆ ನಮ್ಮಿಂದ ಪೂಜೆಯನ್ನು ಮಾಡಿಸ್ಕೊಳ್ತಾಳೆ. 11 ಶುಕ್ರವಾರ ಈ ಸೇವೆಯನ್ನು ಮಾಡಿ ನೋಡಿ, ಫಲ ನಿಮಗೆ ಸಿಕ್ಕೇ ಸಿಗುತ್ತದೆ. ಶುಭವಾಗಲಿ. Bye, take care.